ಈ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ನಡೆಯುತ್ತಿರುವ ಕಾರ್ಯಕ್ರಮದ ಸ್ವಾಗತ ಮುಖ್ಯಸ್ಥರು, ಯುವ ನಾಯಕರು.
ಅಥಣಿ ಜಿಲ್ಲೆಯ ರಾಜ್ಯ ಮುಖಂಡರಾಗಿರ್ತಕ್ಕಂಥ ತಾಂಬೋಳಿ ಕರ್ನಾಟಕ ಬೃಹತ್ ಜಾಗೃತ ಸಮಾವೇಶವನ್ನು ಹಮ್ಮಿಕೊಂಡಿರ್ತಕ್ಕಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಇವತ್ತಿನ ಈ ಕಾರ್ಯಕ್ರಮದ ಇನ್ನೂರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ರಮದ ರೈತರಿಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಹೋರಾಟ ಮಾಡ್ತಕ್ಕಂಥ ಧೀಮಂತ ನಾಯಕ ಆಗಿರ್ತಕ್ಕಂಥ ಚನ್ನಪ್ಪಣ್ಣ, ನಮ್ಮ ರಾಜ್ಯಾಧ್ಯಕ್ಷರಾದ ಚನ್ನಪ್ಪಣ್ಣ ಪೂಜಾರಿ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತ ಕೋರ್ತಾ ಇದ್ದೇನೆ. ಹೃದಯದಿಂದ ಸ್ವಾಗತ ಕೋರ್ತಾ ಇದ್ದೇನೆ. ನಮ್ಮ ಬಾಗಲಕೋಟೆ ಜಿಲ್ಲೆಯ ಹಿರಿಯರು ಸಿರುಗೂರು ಕಾಕಾರವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತ ಕೋರ್ತಾ ಇದ್ದೇನೆ. ನಮ್ಮ ಗದಗ ಜಿಲ್ಲಾ ಅಧ್ಯಕ್ಷರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತ ಕೋರ್ತಾ ಇದ್ದೇನೆ. ನಮ್ಮ ಮಹಿಳಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಮ್ಮ ತಾಲೂಕು ಅಧ್ಯಕ್ಷರುಗಳನ್ನ ಈ ಕಾರ್ಯಕ್ರಮ ಆಗಮಿಸಿರ್ತಕ್ಕಂಥ ಯಾವತ್ತು ಗೌರವಾನ್ವಿತ ಇದ್ವಿ ನಾವು. ನನ್ನ ಮುಂದೆನೆ ನೀನು ತೀರ್ಕೊಂಡು ಹೋದ್ರು ಬಹಳ ನೋವಾಗ್ತಾ ಇದೆ. ಆದ್ರೂ ಕೂಡ ರೈತರ ಸಮಾವೇಶ ಅಂದ್ರೆ ಯಾಕೆ ಮಾಡ್ಬೇಕಪ್ಪ ಅಂತಂದ್ರೆ ಬೇರೆ ರಾಜಕಾರಣಿಗಳ ಪಕ್ಷದವ್ರು ಫೋನ್ ಹಚ್ಚಿದ್ರೆ ಹದಿನೈದು ವರ್ಷಗಳಿಂದ ರೈತ ಸಂಘಟನೆಯನ್ನು ಹುಟ್ಕೊಂಡು ಹಾಕೊಂಡ್ ಬಂದು ನಾವು ರಾಜಕಾರಣದ ರಾಜಕಾರಣಿ ಮಾಡಿವಿ, ಎಲ್ಲ ಮಾಡಿವಿ. ಆದ್ರೆ ಸಂಘಟನೆ ಬಂದಾಗ ಯಾಕೆ ಬರೋದಿಲ್ಲ ಅಂದ್ರೆ ರೈತರು ಹೆಂಗಾಗ್ಯಾರ ಅಂದ್ರೆ ಕಮರ್ಷಿಯಲ್ ಆಗ್ಬಿಟ್ಟಾರ. ಎಲ್ಲ ಕಷ್ಟಪಟ್ಟು ಸ್ವಂತ ಬಂಡವಾಳ ಅಂದ್ರೆ ಎಲ್ಲ ರೈತರು ಕಲೆಕ್ಟ್ ಮಾಡ್ಕೊಂಡು ಮೂರು ದಿನ ಕೃಷಿ ತಜ್ಞರುಗಳನ್ನು ಕರ್ಕೊಂಡು ರೈತರು ಹಗರ್ನಾಗಿತ್ತು. ಆ ಜಿಲ್ಲೆ ಎಲ್ಲ ಎಲ್ಲ ಅಧಿಕಾರಿಗಳಿಗೆ ಗೊತ್ತೈತಿ. ಅವಾಗ ಎಲ್ಲರೂ ಬಂದ್ರು. ಆದ್ರೆ ಅವ್ರ ಅಕೌಂಟಿಗೆ ರೊಕ್ಕ ಹೋದ ಕೂಡಲೇ ಒಬ್ರು ಬರಕ್ ರೆಡಿ ಇಲ್ಲ. ಅದು ಇಂಥ ನೋವಿನ ಸಂಗತಿ. ಇಂಥದ್ರಾಗ ಸಂಘಟನೆ ರೈತ ಸಂಘ ಬೇಕು. ಏನಾದ್ರೂ ಅನ್ಯಾಯ ಆದ್ರೆ ರೈತ ಸಂಘ ಹೋರಾಟ ಮಾಡಕ್ ಬೇಕು. ರೈತ ಸಮಾವೇಶ ನಿಮಗೋಸ್ಕರ ಮಾಡಕ್ ರೈತರು ಬೇಡ ಅಂದ್ರೆ. ಆದ್ರೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಏನು ರೈತರಿಗೆ ಆಗಿರ್ತಕ್ಕಂಥ ಸಮಸ್ಯೆಗಳನ್ನ ಹತ್ತು ವರ್ಷದಿಂದ ಯಾವುದು ಇವತ್ತು ನಮ್ಮ ಬೆಳೆಗೆ ಬೆಲೆ ಸಿಗ್ತಾ ಇಲ್ಲ. ಪೆಟ್ರೋಲ್ ಬೆಲೆ ಹೆಚ್ಚಾಗಿದೆ, ತೊಗರಿ ರೇಟ್ ಇಲ್ಲ, ಜೋಳದ ರೇಟ್ ಇಲ್ಲ, ದ್ರಾಕ್ಷಿ ರೇಟ್ ಇಲ್ಲ. ಮೊನ್ನೆ ಅಕಾಲಿಕ ಮಳೆಯಿಂದ ಬಾಡ್ ಗ್ರಾಮದ ಹಿರಿಯರ ಸಾಕಷ್ಟು ಸಾವಿರಾರು ಗಟ್ಟಲೆ ರೊಕ್ಕ ಕಟ್ಟಿ ಮತ್ತು ಅತಿವೃಷ್ಟಿ ಅನ್ನೋದೇ ಅದಕ್ಕೆ ರೀ. ಒಂದು ಮಂಜು ಬಿತ್ತಂದ್ರೆ ಅದು ಕಾಳಾಗೋ ಸಂಘಟನೆಯ ಸಂಘಟನೆಗೆ ಈ ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿದ ಬಂಧುಗಳೇ.
ಇವತ್ತು ಕಾರ್ಯಕ್ರಮ ಅನ್ಕೊಂಡಿದ್ರು ಅಜ್ಜಾರು ನಾಲ್ಕು ಕಿಲೋಮೀಟರ್ ತಿರುಗಾಡ್ಕೊಂಡು ಬಂದು ತಹಶೀಲ್ದಾರ್ ಅವ್ರ ಮುಂದೆ ಕರೆಸಿ ಅವ್ರಿಗೆ ಪರಿಹಾರ ಕೊಡ್ಸ್ತಕ್ಕಂಥ ವ್ಯವಸ್ಥೆ ನಮ್ಮ ಆಶೀರ್ವಾದ ಬಹಳ ಇಂಪಾರ್ಟೆಂಟ್ ಐತಿ. ಎಲ್ಲಾ ವಿಷಯನ ಹೇಳ್ತಾರ. ಯಾಕಂದ್ರ ಸಂಘಟನೆ ಯಾಕೆ ಇರ್ಬೇಕಪ್ಪ ಅಂತಂದ್ರ ಒಂದ್ ಮನೆ ಹೆಂಡತಿನ ತೊಗೊಂಡ್ ಬ್ಯಾರೆ ಯಾಕೆ ಹೊಂಟ, ಇನ್ನೊಬ್ಬ ತಮ್ಮಗ ತಲೆ ತುಂಬಿಸ್ದ ಅವನು ಹೊಂಟ. ಅದಕ್ಕ ಊರಾಗ ಹಿರಿಯರು ಒಬ್ರು ಕರ್ಕೊಂಡ ಅಲ್ಪ ತಮ್ಮ ಹಂಗ ಇರಂಗಿಲ್ಲ ನೋಡ್ರಿ ಅಂದ್ರತ್ತ. ಅದಕ್ ಗುರು ಅವ್ರ ಹಿರಿಯರ ಒಂದು ವಿಚಾರ ಹೆಂಗ್ ರೇತ್ ಕೇಳೋರ್ತಾರ ಅಂತಂದ್ರ, ನೋಡಪ್ಪ ಎರಡ್ ಕಟ್ಗಿ ತಗೋ ಅಂದ್ರತ್ತ ಅವ್ರು. ಎರಡ್ ಕಟ್ಗಿ ತಗೋ, ನನ್ನ ಮಗ ನಿಮ್ ಟಚ್ ಮಾಡಕ್ ಬರುದಿಲ್ಲ, ಹೋರಾಟದಿಂದ ನಿಮ್ಮ ಜಯಿಸೋದು ನಾನು ಸ್ವಾಗತ ಕೋರ್ತಾ. ಅದಕ್ಕಾಗಿ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಪೂಜೆ ನಮ್ಮ ಆ, ಗುರುಗಳು ಆಶೀರ್ವಚನ ಮಾಡೋರಿದ್ದಾರೆ. ತದಾದ ನಂತರ ಪ್ರಶಸ್ತಿ ಕೂಡ ಇದೆ. ಪ್ರಶಸ್ತಿ ಯಾಕಪ್ಪ ಅಂತಂದ್ರ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ತನು ಮನ ಧನದಿಂದ ಮತ್ತು ಕೃಷಿ ಇಲ್ಲ ಕೃಷಿಯಲ್ಲಿ ಇರ್ತಕ್ಕಂಥ ಜೀವನ ಇರೋ ತನಕನೂ ಕೂಡ ತಮ್ಮ ರೈತರಿಗಾಗಿ ಮುಡುಪಾಗಿಟ್ರು. ಅವರ ಹೆಸರಿನಲ್ಲಿ ಪ್ರಶಸ್ತಿ ಕೊಡ್ತಾ ಇದ್ದೇವೆ. ಪ್ರಶಸ್ತಿ ಹಾಗೂ ಈ ಕಾರ್ಯಕ್ರಮಕ್ಕೆ ತಮ್ಗೆಲ್ಲರೂ ಬಂದಿದ್ದೀರಿ. ತಮ್ಗೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ನನ್ನ ಮಾತನ್ನು ಮುಗಿತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅನ್ನದಾತ, ನಿಸ್ವಾರ್ಥ ಸೇವೆಯ ಹೃದಯವಂತ ರೈತ ಎಂದು ಕಾರ್ಯಕ್ರಮವನ್ನು ವಿದ್ಯುಕ್ತ ಚಾಲನೆಯನ್ನ ನೀಡಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಪರಮ ಪೂಜ್ಯ ಶ್ರೀ ಮಾಳಿಂಗರಾಯ ಮಹಾರಾಜರು, ಸುಕ್ಷೇತ್ರ ಹುಲಬೆಂಚಿ ಮಾಲ ಐನಾಪುರ್ ಹಾಗೂ ಪರಮ ಪೂಜ್ಯ ಶ್ರೀಗಳು ರೈತರ ಒಂದು ಕಾರ್ಯಕ್ರಮದ ಜ್ಯೋತಿಯನ್ನು ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಮೂಡ್ತಾ ಇದ್ದೇವೆ. ತಾವೇ ಹಸಿವಿಗೆ ಅನ್ನ ತಿನ್ನದೆ ಚಿನ್ನವನ್ನು ತಿನ್ನಲು ಸಾಧ್ಯವೇ? ಎಂದು ಹಚ್ಚಿದ ದೀಪ ನಿರಂತರವಾಗಿ ರೈತರ ಬಾಳಿನ ಜ್ಯೋತಿಗೆ ಬೆಳಕಾಗಿ ಬೆಳಗಲಿ ಎಂದು ಹಾರೈಸುತ್ತಾ, ಅದೇ ರೀತಿ ರೈತರಿಗಾಗಿ ಅನೇಕ ಸೇವೆಗಳನ್ನು ಸಲ್ಲಿಸಿದ ರೈತಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಬೇಕು. ಅದರಂತೆ ನಡೆದಂತ ನಡೆದಾಡುವ ದೇವರು ಇಂದು ನಮ್ಮನ್ನಗಲಿದ ಪರಮ ಪೂಜ್ಯ ಸಿದ್ದೇಶ್ವರ.